ಇನ್ನು ಕರ್ನಾಟಕ ರಾಜ್ಯದ ಬಿಜೆಪಿಗೆ ಯಾರಾಗ್ತಾರೆ ಬಾಸ್? ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಯ ಕಗ್ಗಂಟು ಈಗ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ಬಿ ವೈ ವಿಜಯೇಂದ್ರ ಅವರೇ ಮುಂದುವರಿತಾರಾ ಅಥವಾ ಅವರ ಸ್ಥಾನಕ್ಕೆ ಬೇರೆ ಯಾರಾದ್ರೂ ಬರ್ತಾರಾ? ದೊಡ್ಡ ಯಕ್ಷ ಪ್ರಶ್ನೆಯಾಗಿ ಈಗ ಕಾಡ್ತಾ ಇದೆ. ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಬಣಬಡಿದಾಟ ಇಲ್ಲ, ಬಿಜೆಪಿಯಲ್ಲೂ ಸಹ ಅದಕ್ಕಿಂತ ಜಾಸ್ತಿನೇ ಇದೆ. ಸೊ ಈಗ ಕರ್ನಾಟಕ ರಾಜ್ಯದ ಬಿಜೆಪಿಗೆ ಯಾರಾಗ್ತಾರೆ ನೂತನ ಬಾಸ್ ಅನ್ನುವಂಥದ್ದು, ನೂತನ ಬಿಜೆಪಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ? ಬಿ ವೈ ವಿ ವಿಜಯೇಂದ್ರ ಅವರೇ ಕಂಟಿನ್ಯೂ ಆಗ್ತಾರಾ ಅಥವಾ ಬೇರೆ ಯಾರಾದ್ರೂ ಬರ್ತಾರಾ ಅವರ ಸ್ಥಾನಕ್ಕೆ ಅನ್ನೋದು. ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬಗ್ಗೆ ಮ್ಯಾರಥಾನ್ ಮೀಟಿಂಗ್ ನಡೀತಾ ಇದೆ. ಈಗಾಗಲೇ ಬಿಜೆಪಿಯ ಹದಿನಾರು ರಾಜ್ಯಗಳ ಅಧ್ಯಕ್ಷರನ್ನ ಹೈಕಮಾಂಡ್ ಘೋಷಣೆ ಮಾಡಿದೆ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ, ಉತ್ತರಾಖಂಡ, ಪುದುಚೇರಿ, ಮಿಜೋರಾಂ ಸೇರಿದಂತೆ ಆರು ರಾಜ್ಯಗಳ ಬಿಜೆಪಿ ಅಧ್ಯಕ್ಷರ ನೇಮಕ ಆಗೋಗಿದೆ. ಆದರೆ ಕರ್ನಾಟಕ ಮತ್ತು ಮಧ್ಯಪ್ರದೇಶ ರಾಜ್ಯ ಅಧ್ಯಕ್ಷರ ಆಯ್ಕೆಯ ಬಗ್ಗೆ ಇನ್ನೂ ಚರ್ಚೆಗಳೇ ನಡೀತಾ ಇದೆ. ಇವತ್ತು ಅಥವಾ ನಾಳೆ ಅಧ್ಯಕ್ಷರನ್ನ ಅಂತಿಮ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕದಲ್ಲಿ ಎಗೇನ್ ಮುಂಚೂಣಿಯಲ್ಲಿರುವಂತಹ ಹೆಸರು ಯಾರ್ದು ಗೊತ್ತಾ? ಬಿ ವೈ ವಿಜಯೇಂದ್ರ ಅವರದ್ದೇ. ಬಿ ವೈ ವಿಜಯೇಂದ್ರ ಅವರ ಹೆಸರು ಮತ್ತೆ ಮುಂಚೂಣಿಯಲ್ಲಿದೆ. ರಾಜ್ಯ ಘಟಕದ ಅಧ್ಯಕ್ಷರ ನೇಮಕವನ್ನ ಬಿಜೆಪಿ ಹೈಕಮಾಂಡ್ ಅಂತಿಮಗೊಳಿಸ್ತಾ ಇದೆ. ಸೊ ಆಲ್ರೆಡಿ ಇಷ್ಟೊತ್ತಿಗಾಗಲೇ ಕರ್ನಾಟಕದ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗಿ ಹೋಗಬೇಕಾಗಿತ್ತು, ಚುನಾವಣೆ ನಡೆದು ಅದನ್ನ ಆಯ್ಕೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಆ ಚುನಾವಣೆ ಅನ್ನುವ ಸಂಪ್ರದಾಯ ಈಗ ನಡೀತಾ ಇಲ್ಲ. ಬದಲಾಗಿ ಹೈಕಮಾಂಡ್ ಆಯ್ಕೆ ಮಾಡುವಂತ ಒಂದು ಕಾರ್ಯವನ್ನ ಮಾಡ್ತದೆ. ಅದು ಕಳೆದ ಬಾರಿಯಿಂದ ಈ ಒಂದು ಸಂಪ್ರದಾಯ ಮುಂದುವರ್ಕೊಂಡು ಬಂದಿದೆ. ಆಕ್ಚುಲಿ ಅವಧಿಗೆ ಕಂಪೇರ್ ಮಾಡಿದ್ರೆ, ನೀವು ಆ ಟೈಮ್ ಅನ್ನ ಕಂಪೇರ್ ಮಾಡಿದ್ರೆ ಈಗ ಎರಡನೇ ಅಂದ್ರೆ ವಿಜಯೇಂದ್ರ ಅವರ ನಂತರ ಇನ್ನೊಬ್ರು ಅಥವಾ ವಿಜಯೇಂದ್ರ ಅವರನ್ನೇ ಸೆಕೆಂಡ್ ಟರ್ಮ್ಗೆ ಆಯ್ಕೆ ಮಾಡ್ಬಿಡ್ಬೇಕಾಗಿತ್ತು. ಆದ್ರೆ ಅವರು ಹಾಗೆ ಡ್ಯೂರೇಷನ್ ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಈಗ ಏನ್ ಮಾಡ್ತಾರೆ ಅನ್ನುವಂಥದ್ದು, ಒಂದು ಕಡೆ ವಿಜಯೇಂದ್ರ ಅವರನ್ನ ಅಧ್ಯಕ್ಷರ ಸ್ಥಾನದಿಂದ ಬದಲಾಯಿಸಿದ್ರೆ ಆಗಬಹುದಾದಂತಹ ಸಾಧಕ ಬಾಧಕಗಳು ಏನು ಅನ್ನೋದನ್ನು ಸಹ ಅಳೆದು ತೂಗಿ ಲೆಕ್ಕ ಹಾಕ್ತಾ ಇದೆ ಹೈಕಮಾಂಡ್. ಯಾಕೆಂದ್ರೆ ವಿಜಯೇಂದ್ರ ಅವರ ಹಿಂದೆ ಒಂದು ಪ್ರಬಲವಾಗಿರ್ತಕ್ಕಂಥ ಒಂದು ಸಮುದಾಯ ಇದೆ, ಒಂದಷ್ಟು ಜನ ನಾಯಕರ ಗುಂಪಿದೆ. ಸೊ ಹಾಗಾಗಿ ವಿಜಯೇಂದ್ರ ಅವರನ್ನ ಬದಲಾಯಿಸಿದ್ರೆ ಎಲ್ಲೋ ಒಂದು ಕಡೆ ಅದರ ಮೇಲೆ ಏನಾದ್ರೂ ಚ್ಯುತಿ ಬರುತ್ತಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿದಾವೆ. ಇದೆಲ್ಲದರ ನಡುವೆ ಪಕ್ಷದಲ್ಲೇ ವಿಜಯೇಂದ್ರ ಅವರ ವಿರುದ್ಧವಾಗಿರ್ತಕ್ಕಂಥ ಅಪಸ್ವರಗಳ ಒಂದು ನಾಯಕರ ಲಿಸ್ಟು ಸಹ ದೊಡ್ಡ ಮಟ್ಟದಲ್ಲೇ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಅವರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ವಿಜಯೇಂದ್ರ ಅವರು ಮತ್ತು ಅವರ ಬೆಂಬಲಿಗರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಳೆದು ತೂಗಿ ಒಬ್ಬ ನಾಯಕನನ್ನ ಆಯ್ಕೆ ಮಾಡಬೇಕಾಗಿದೆ. ಆ ಒಂದು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಈಗ ಬಿಜೆಪಿ ಹೈಕಮಾಂಡ್ ಇದೆ.